ಹಾಯ್ ಮಕ್ಕಳೇ, ಎಲ್ಲರಿಗೂ parichay academy ಸ್ವಾಗತ. ಇಂದು ನಾವು 10ನೇ ತರಗತಿಯ ಇತಿಹಾಸ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಬಂದಂತ ಪಾಠ ಯಾವಪ್ಪ ಅಂದ್ರೆ ಸ್ವಾತಂತ್ರ್ಯ ಹೋರಾಟ. ಸ್ವಾತಂತ್ರ್ಯ ಹೋರಾಟ ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳ್ಕೊಳ್ಳೋಣ. ಮೊಟ್ಟ ಮೊದಲಿಗೆ ಈ ಪಾಠದಲ್ಲಿ ಬರುವಂತಹ ಬಿಟ್ಟ ಸ್ಥಳಗಳನ್ನು ನೋಡೋಣ. ಈ ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನ ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ ಅಂತ ಕೇಳ್ಯಾರ. ಈಗ ನೋಡಿ, ಒಂದನೇ ಪ್ರಶ್ನೆ ನೋಡಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಡ್ಯಾಶ್ ರಲ್ಲಿ ಸ್ಥಾಪಿಸಲಾಯಿತು. ಎಷ್ಟು ಸ್ಥಾಪನೆ ಮಾಡಿತು? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಎಷ್ಟು ಸ್ಥಾಪನೆ ಮಾಡಿದ್ರು ಅಂದ್ರೆ 1885ರಲ್ಲಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎಷ್ಟು ಸ್ಥಾಪನೆ ಮಾಡಿದ್ರು? 1885ರಲ್ಲಿ. ಇನ್ನು ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ತಿಳಿಸಿದವರು ಯಾರು? ಸಂಪತ್ತಿನ ಸೋರಿಕೆ ಸಿದ್ಧಾಂತ ತಿಳಿಸಿದಾರೆ ಯಾರಪ್ಪ ಅಂದ್ರೆ ದಾದಾಬಾಯಿ ನವರೋಜಿ. ಯಾರ್ರಿ? ದಾದಾಬಾಯಿ ನವರೋಜಿ. ದಾದಾಬಾಯಿ ಯಾವ ಸಿದ್ಧಾಂತವನ್ನು ಬರೆದಪ್ಪ ಅಂದ್ರೆ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ವಿವರಿಸಿದರು. ಇನ್ನ ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಹೇಳಿದರೆ ಯಾರಪ್ಪ ಅಂದ್ರೆ ಬಾಲ್ ಗಂಗಾಧರ್ ತಿಲಕ. ಸ್ವರಾಜ್ಯವೇ ನಮ್ಮ ಜನ್ಮಸಿದ್ಧ ಹಕ್ಕು ಎಂದು ಹೇಳಿದವರು ಯಾರಪ್ಪ ಅಂದ್ರೆ ಬಾಲ್ ಗಂಗಾಧರ್ ತಿಲಕ ಘೋಷಿಸಿದರು. ಬಾಲ್ ಗಂಗಾಧರ ತಿಲಕರು ಮರಾಠಿ ಭಾಷೆಯಲ್ಲಿ ಯಾವ ಪತ್ರಿಕೆ ಪ್ರಕಟಿಸಿದ್ರಪ್ಪ ಅಂದ್ರೆ ಕೇಸರಿ ಪತ್ರಿಕೆಯನ್ನ. ಇನ್ನ ಐದನೇ ಪ್ರಶ್ನೆ ಅಂದ್ರೆ ಅಭಿನವ ಭಾರತ ಎಂಬ ರಹಸ್ಯ ಸಂಘಟನೆಯನ್ನು ಡ್ಯಾಶ್ಗಳು ಹೊಂದಿದರು. ಇವ್ರು ಯಾರಪ್ಪ ಅಂದ್ರೆ ಕ್ರಾಂತಿಕಾರಿಗಳು ಈ ಒಂದು ಸಂಘಟನೆ ಮಾಡಿದರು. ಯಾವಪ್ಪ ಅಂದ್ರೆ ಅಭಿನವ ಭಾರತ ಎಂಬ ರಹಸ್ಯ ಸಂಘಟನೆಯನ್ನು. ಇನ್ನ ಈ ಎರಡು ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು ನೋಡೋಣ. ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಯಾವಾಗ ಸ್ಥಾಪನೆ ಮಾಡಲಾಯಿತು? ನಿಮಗೆಲ್ಲ ಗೊತ್ತು, 1885. ಇನ್ನು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಯಾವ ರಾಷ್ಟ್ರೀಯ ಸಮಾವೇಶದಲ್ಲಿ ಹುಟ್ಟಿಕೊಂಡಿತ್ತು? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಯಾವ ರಾಷ್ಟ್ರೀಯ ಸಮಾವೇಶದಲ್ಲಿ ಹುಟ್ಟಿಕೊಂಡಿತ್ತು ಅಂದ್ರೆ ಬಾಂಬೆಯಲ್ಲಿ ನಡೆದುವಂತ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಸಮಾವೇಶದಲ್ಲಿ ಹುಟ್ಟಿಕೊಂಡಿತ್ತು. ಇನ್ನು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಮೊದಲ ಅಧ್ಯಕ್ಷರು ಯಾರು? WC Banerjee. ನಾಲ್ಕನೇ ಪ್ರಶ್ನೆ ನೋಡ್ರಿ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕರು ಯಾರು? ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪಕರು ಯಾರಪ್ಪ ಅಂದ್ರೆ ಎ.ಒ. ಹೂಮ್. ನೋಡ್ರಿ, ಇನ್ನ ಮಂದಗಾಮಿ ಯುಗ ಎಂದರೇನು? ಮಂದಗಾಮಿಗಳು ಯಾರು? ಈ ಯುದ್ಧದಲ್ಲಿ ಕ್ರಾಂತಿಕಾರಿಗಳಿದ್ದರು ಮತ್ತು ಮಂದಗಾಮಿಗಳಿದ್ದರು.
ಸಂಘಟನೆಗಳದ್ದು ಅವು ಯಾವ್ಯಾವು ಅಂತ ಕೇಳ್ಯಾರ. ಮಂದಗಾಮಿ ಯುಗ ಎಂದರೆ ಏನಪ್ಪಾ ಅಂದ್ರೆ ಸಾಂಪ್ರದಾಯಿಕವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಾರಂಭದ 20 ವರ್ಷಗಳನ್ನು ಮಂದಗಾಮಿ ಯುಗ ಎಂದು ಕರೆದರು. ಏನಪ್ಪಾ ಅಂದ್ರೆ ಸಾಂಪ್ರದಾಯಿಕವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಾರಂಭದ 20 ವರ್ಷಗಳನ್ನು ಏನ್ ಮಾಡಿದಿಲ್ಲ, 20 ವರ್ಷಗಳನ್ನ ಏನಂದ್ರೆ ಮಂದಗಾಮಿ ಯುಗ ಅಂತ ಕರಿತೀವಿ. ಇನ್ನು ಆರನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಮಂದಗಾಮಿ ನಾಯಕರುಗಳನ್ನು ಹೆಸರಿಸಿ. ಮಂದಗಾಮಿ ಹೋರಾಟ ಮಾಡಿದಂತ ನಾಯಕರ ಹೆಸರು ಏನಪ್ಪಾ ಅಂತ ಕೇಳ್ಯಾರ. WC Banerjee, MG Ranade, Surendranath Banerjee, Dadabhai Naoroji, Gopal Krishna Gokhale. Very important. ಇನ್ನು ಮಂದಗಾಮಿಗಳ ನಾಯಕರ ಹೆಸರು ಇವು ಆಗಿವ. ಇನ್ನು ಸಂಪತ್ತಿನ ಸೋರಿಕೆ ಸಿದ್ಧಾಂತದ ಪ್ರತಿಪಾದಕರು ಯಾರು? ಸಂಪತ್ತಿನ ಸೋರಿಕೆ ಸಿದ್ಧಾಂತ ಪ್ರತಿಪಾದಿಸೋರು ಯಾರಪ್ಪ ಅಂದ್ರೆ ದಾದಾಬಾಯಿ ನವರೋಜಿ. ಇದು 1 ಮಾರ್ಕ್ಸ್ ಫಿಕ್ಸ್ ಕ್ವಶನ್ ನೋಡಿ. ಸಂಪತ್ತಿನ ಸೋರಿಕೆ ಸಿದ್ಧಾಂತ ಯಾರು ಬರೆದರು ಅಥವಾ ಪ್ರತಿಪಾದಿಸರು ಅಂದ್ರ ದಾದಾಬಾಯಿ ನವರೋಜಿ ಇವ್ರನ್ನ. ಇನ್ನ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಎಂದರೇನು? ಅದರ ಬಗ್ಗೆ ತಿಳ್ಕೊಳ್ಳೋಣ. ಭಾರತದ ಸಂಪತ್ತು ಯಾವ ರೀತಿಯಲ್ಲಿ ಇಂಗ್ಲೆಂಡಿಗೆ ಸೋರಿ ಹೋಗುತ್ತಿದೆ ಎಂಬುದನ್ನು ಅಂಕಿ ಅಂಶಗಳೊಂದಿಗೆ ಅವರು ವಿವರಿಸಿದ್ದರು. ದಾದಾಬಾಯಿ ನವರೋಜಿ ಅವರು ಏನ್ ಮಾಡಿದ್ರು ಅಂದ್ರೆ ನಮ್ಮ ಭಾರತ ಸಂಪತ್ತು ಇಂಗ್ಲೆಂಡಿಗೆ ಯಾವ ರೀತಿ ಸೋರಿ ಹೋಗುತ್ತಿದೆ, ಯಾವ ರೀತಿ ಅಲ್ಲಿ ಅಂಕಿ ಹೋಗುತ್ತಿದೆ ಅನ್ನೋದನ್ನು ಅಂಕಿ ಅಂಶಗಳ ಮೂಲಕ ವಿವರಿಸಿದರು ಆ ಬುಕ್ದಲ್ಲಿ. ದಾದಾಬಾಯಿ ನವರೋಜಿಯವರು ಅವರು ಅದನ್ನು ಸಂಪತ್ತಿನ ಸೋರಿಕೆ ಸಿದ್ಧಾಂತವೆಂದು ಕರೆದರು. ಇನ್ನು ಒಂಬತ್ತನೇ ಪ್ರಶ್ನೆ ಬಂದು, ತೀವ್ರವಾದಿಗಳು ಯಾರನ್ನು ರಾಜಕೀಯ ಭಿಕ್ಷುಕರೆಂದು ಕರೆದರು? ಅಂದ್ರೆ ತೀವ್ರವಾದಿಗಳಂತ ಒಂದು ಗುಂಪಿತ್ತು ರಾಷ್ಟ್ರ ಹೋರಾಟ ಸ್ವತಂತ್ರ ಹೋರಾಟಗಳಲ್ಲಿ. ಅವ್ರು ಯಾರಪ್ಪ ಅಂದ್ರೆ ತೀವ್ರವಾದಿಗಳು ಮಂದಗಾಮಿಗಳು ರಾಜಕೀಯ ಭಿಕ್ಷುಕರೆಂದು ಕರೆದರು. ಯಾರನ್ನ ರಾಜಕೀಯ ಭಿಕ್ಷುಕರಂತ ಕರೆದಂದ್ರ ಮಂದಗಾಮಿಗಳನ್ನ ಏನ್ ಮಾಡಿದ್ರು? ರಾಜಕೀಯ ಭಿಕ್ಷುಕರೆಂದು ಕರೆದರು. ಇನ್ನ ತೀವ್ರವಾದಿಗಳು ಒಂದು ಹೋರಾಟಗಾರ ನಾಯಕರ ಹೆಸರು ಹೆಸರಿಸಿ. ಅರವಿಂದ್ ಘೋಷ್, ಬಿಪಿನ್ ಚಂದ್ರಪಾಲ್, ಲಾಲ್ ಲಜಪತ್ ರಾಯ್ ಮತ್ತು ಬಾಲಗಂಗಾಧರ ತಿಲಕ್. ನೋಡ್ರಿ, ಇವ್ರ ಹೆಸರು ಬಹಳ ಚಂದ ನೆನ್ಪಿಡ್ಬೋದು. ಲಾಲ್ ಬಾಲ್ ಪಾಲ್. ಇನ್ನು ಅರವಿಂದ್ ಘೋಷ್. ಇವರು ಲಾಲ್ ಬಾಲ್ ಪಾಲ್ ಅರವಿಂದ್ ಘೋಷ್ ಅವರು ಏನ್ ಮಾಡಿದ್ರು? ತೀವ್ರವಾದಿಗಳು ಆಗಿದ್ದರು.
ನಾಯಕರಾಗಿದ್ದರು. ಬಂಗಾಳದ ವಿಭಜನೆಯನ್ನು ಮಾಡಿದವರು ಯಾರಪ್ಪ ಅಂತ ಕೇಳ್ತಾರ, ಲಾರ್ಡ್ ಕರ್ಜನ್. ಯಾರು ಬಂಗಾಳದ ವಿಭಜನೆ ಮಾಡಿದವರು ಯಾರಪ್ಪ ಅಂದ್ರೆ ಒಂದು ವೈಸರಾಯ್ ಯಾರಪ್ಪ ಅಂದ್ರೆ ಲಾರ್ಡ್ ಕರ್ಜನ್. ಇನ್ನು 12ನೇ ಪ್ರಶ್ನೆ ನೋಡ್ರಿ, ಬಂಗಾಳದ ವಿಭಜನೆಗೆ ಮುಖ್ಯ ಕಾರಣಗಳೇನು? ಬಂಗಾಳದ ವಿಭಜನೆಗೆ ಮುಖ್ಯ ಕಾರಣ, ಬಂಗಾಳ ಒಂದು ವಿಭಜನೆ ಆಗ್ಬೇಕಾದ್ರೆ ಕಾರಣ ಏನು ಅಂತ ಕೇಳ್ಯಾರ. ಬಂಗಾಳವು ತೀವ್ರ ಸ್ವರೂಪದ ಬ್ರಿಟಿಷ್ ವಿರೋಧಿ ಭಾವನೆ ಚಟುವಟಿಕೆಗಳ ಕೇಂದ್ರವಾಗಿತ್ತು. ಇದನ್ನು ಹತ್ತಿಕ್ಕಲು ಬಂಗಾಳವನ್ನು ವಿಭಜಿಸಲಾಯಿತು. ಏನಪ್ಪಾ ಅಂದ್ರೆ ಬ್ರಿಟಿಷರ ವಿರುದ್ಧ ಒಂದು ಕೇಂದ್ರ ಆಗಿತ್ತು. ವಿರೋಧಿಸುವಂತ ಬ್ರಿಟಿಷರ ವಿರುದ್ಧ ವಿರೋಧ ಚಟುವಟಿಕೆಗಳು ಮಾಡುವಂತ ಒಂದು ಕೇಂದ್ರ ಆಗಿತ್ತು. ಅದಕ್ಕಾಗಿ ಬ್ರಿಟಿಷರು ಏನ್ ಮಾಡಿದ್ರು, ಬಂಗಾಳವನ್ನ ವಿಭಜನೆಗೊಳಿಸಿದರು. ಇನ್ನ ಇದು ಇಂಪಾರ್ಟೆಂಟ್, ಬಂಗಾಳದ ವಿಭಜನೆಯನ್ನು ಯಾವಾಗ ಮಾಡಲಾಯಿತು, ಬಂಗಾಳ ವಿಭಜನೆ ಯಾವಾಗ ನಡೀತು ಅಂತ ಕ್ವಶನ್ ಕೇಳ್ತಾನೆ TET CETಗೆ 1905ರಲ್ಲಿ. ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ ಕೇಳ್ತಾರೆ. ಇನ್ನ ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆನೆಂದು ಘೋಷಿಸಿದವರು ಯಾರು? ನಿಮ್ಗೆಲ್ಲ ಗೊತ್ತು, ಬಾಲ್ ಗಂಗಾಧರ್ ತಿಲಕ್. ಹೌದಾ? ಈಗ ಬಾಲ್ ಗಂಗಾಧರ್ ತಿಲಕರು ಒಂದು ರಚಿಸಿದಂತ ಕೃತಿಗಳ್ಯಾವು ನೋಡೋಣ. ಬಾಲ್ ಗಂಗಾಧರ್ ತಿಲಕರು ಆರಂಭಿಸಿದ ಪತ್ರಿಕೆಗಳ್ಯಾವ ಮೊದಲು ನೋಡ್ಕೊಂಡು. ಅವರು ಆರಂಭಿಸಿದಂತ ಬಾಲ್ ಗಂಗಾಧರ್ ಅವರು ಆರಂಭಿಸಿದಂತ ಪತ್ರಿಕೆಗಳು ಯಾವ್ಯಾವಪ್ಪ ಅಂದ್ರೆ, ತಿಲಕರು ಮರಾಠಿ ಭಾಷೆಯಲ್ಲಿ ಕೇಸರಿ ಎಂಬ ಪತ್ರವನ್ನು ಪ್ರಾರಂಭಿಸಿದರು. ಮರಾಠಿ ಭಾಷೆಯಲ್ಲಿ ಯಾವ್ದು ಬಳಸಿದ್ರು? ಕೇಸರಿ. ಇನ್ನು ಇಂಗ್ಲಿಷ್ ಭಾಷೆಯಲ್ಲಿ ಮರಾಠ ಪತ್ರಿಕೆಗಳನ್ನ ಆರಂಭಿಸಿದರು. ಇಂಗ್ಲಿಷ್ ಭಾಷೆಯಲ್ಲಿ ಏನ್ ಮಾಡಿದ್ರು? ಮರಾಠ ಪತ್ರಿಕೆಗಳನ್ನ ಆರಂಭಿಸಿದರು. ಇನ್ನ ಗೀತಾ ರಹಸ್ಯ ಎಂಬ ಗ್ರಂಥವನ್ನು ರಚಿಸಿದವರು ಯಾರು? ಗೀತಾ ರಹಸ್ಯ ಎಂಬ ಒಂದು ಕೃತಿಯನ್ನು ಯಾರು ರಚನೆ ಮಾಡಿದಂದ್ರ ಬಾಲಗಂಗಾಧರ್ ತಿಲಕ. ಇನ್ನು 17ನೇ ಪ್ರಶ್ನೆ, ಇಂಗ್ಲೆಂಡಿನ ಗುಪ್ತ ಸಂಘಟನೆಗಳನ್ನು ಹೆಸರಿಸಿ. ಇಂಗ್ಲೆಂಡಿನ ಗುಪ್ತ ಸಂಘಟನೆ ಅಂದ್ರೆ ಲೋಟಸ್ ಮತ್ತು ಡಾಗರ್. ಲೋಟಸ್ ಅಂದ್ರೆ ಕಮಲ, ಡಾಗರ್ ನಾಯಿ. ಇವು ಕಮಲ ಮತ್ತು ನಾಯಿ ಅಂತ ತಿಳ್ಕೊಬಹುದು ಅರ್ಥ. 18ನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಕ್ರಾಂತಿಕಾರಿ ನಾಯಕರುಗಳನ್ನು ಹೆಸರಿಸಿ. ಕ್ರಾಂತಿಕಾರಿ ನಾಯಕರುಗಳನ್ನು ಹೆಸರಿಸಿ. ಮೂರು ತರ ನೋಡಿದಿವ್ರಿ, ಒಂದು ಮಂದಗಾಮಿ, ತೀವ್ರಗಾಮಿ, ಇನ್ನು ಕ್ರಾಂತಿಕಾರಿ ನಾಯಕರು ಯಾರು ಅಂತ ಕೇಳ್ಯಾರ ನೋಡಿ. VD. Savarkar, Arvind Ghosh, Ashwin Kumar Dutt, Rajanarayan Bose, Rajguru.
Rash Behari Bose, Madam Cama, Khudiram Bose, Ram Prasad Bismil, Ashfaq Khan, Bhagat Singh, Chandrashekhar Azad, Jatin Das. ನೋಡ್ರಿ, ಇಷ್ಟು ಮಂದಿ ಇವ್ರೇನಪ್ಪ ಅಂದ್ರೆ ಕ್ರಾಂತಿಕಾರಿಗಳಾಗಿದ್ದರು. ಬಹಳ ಇಂಪಾರ್ಟೆಂಟ್ ಇದು. ಕ್ರಾಂತಿಕಾರಲ್ಲಿ ನಮ್ಗೆ ಗೊತ್ತೆಲ್ಲರೂ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಆಜಾದ್ ಜತಿನ್ ದಾಸ್ ಇವರೆಲ್ಲರೂ ಏನಪ್ಪಾ ಅಂದ್ರೆ ಕ್ರಾಂತಿಕಾರಿಗಳಾಗಿದ್ದರು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ನೋಡೋಣ. ಒಂದನೇ ಪ್ರಶ್ನೆ ಬಂದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಮೊದಲ ಇದ್ದ ಸಂಘಟನೆಗಳು ಯಾವ್ಯಾವು? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸ್ಥಾಪನೆಗೆ ಮೊದಲು ಇದ್ದಂತ ಒಂದು ಸಂಘಟನೆಗಳು ಯಾವ್ಯಾವು? ಯಾವಪ್ಪ ಅಂದ್ರೆ ಸಂಘಟನೆಗಳು ಯಾವಪ್ಪ ಅಂದ್ರೆ the Hindu Mela, the East Indian Association, Poona Sarvajanik Sabha, the Indian Association. ಇವೆಲ್ಲವೂ ಕಾಂಗ್ರೆಸ್ ಹುಟ್ಟು ಅಂದ್ರೆ ರಾಷ್ಟ್ರೀಯ ಕಾಂಗ್ರೆಸ್ ಹುಟ್ಟುಕ್ಕಿಂತ ಮೊದಲ ಇದ್ದಂಥ ಸಂಘಟನೆಗಳು. ಇನ್ನು ಬ್ರಿಟಿಷ್ ಸರ್ಕಾರ ಮುಂದಿಟ್ಟ ಮಂದಗಾಮಿಗಳ ಬೇಡಿಕೆಗಳು ನೋಡ್ರಿ. ಬ್ರಿಟಿಷ್ ಸರ್ಕಾರದ ಮುಂದಿಟ್ಟ ಮಂದಗಾಮಿಗಳ ಬೇಡಿಕೆಗಳ್ಯಾವು ನೋಡ್ರಿ. ಅವ್ರೇನಪ್ಪಾ ಅಂದ್ರೆ ಒಂದನೇದಾಗಿ ಏನ್ ಹೇಳಿದಂದ್ರೆ ದೇಶದ ಕೈಗಾರಿಕೆಗಳಿಗೆ ಅಭಿವೃದ್ಧಿ ಮಾಡಿ, ನಮ್ಮ ದೇಶದ ಕೈಗಾರಿಕೆ ನೀವೇನ್ ಮಾಡ್ಬೇಕು, ಅಭಿವೃದ್ಧಿ ಮಾಡ್ಬೇಕು. ಇನ್ನು ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಸೈನಿಕರ ವೆಚ್ಚ ಕಡಿಮೆ ಮಾಡುವುದು. ಇನ್ನು ಉತ್ತಮ ಶಿಕ್ಷಣ ಕೊಡ್ರಿ ಭಾರತೀಯರಿಗೆ, ಬಡತನ ಬಗ್ಗೆ ಅಧ್ಯಯನ ಮಾಡ್ರಿ, ಪರಿಹಾರ ಕಾರ್ಯಕ್ರಮವನ್ನು ಬ್ರಿಟಿಷ್ ಸರ್ಕಾರ ಕೈಗೊಳ್ಳಬೇಕೆಂದು ಒತ್ತಾಯಿಸುವುದು. ಇವೆಲ್ಲ ಮಂದಗಾಮಿಗಳ ಬೇಡಿಕೆಗಳಾಗಿದ್ದವು. ಇನ್ನು ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ವಿವರಿಸಿ. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ವಿವರಿಸಿರಿ. ಭಾರತದ ಸಂಪತ್ತು ಯಾವ ರೀತಿಯಲ್ಲಿ ಇಂಗ್ಲೆಂಡ್ಗೆ ಸೋರಿ ಹೋಗುತ್ತಿದೆ ಎಂಬುದನ್ನು ಅಂಕಿಅಂಶದೊಂದಿಗೆ ಸಂಪತ್ತಿನ ಸೋರಿಕೆ ಸಿದ್ಧಾಂತದಲ್ಲಿ ವಿವರಿಸಲಾಯಿತು. ಭಾರತ ಸಂಪತ್ತ ಯಾವ ರೀತಿ ಇಂಗ್ಲೆಂಡ್ಗೆ ಸೋರಿ ಹೋಗುತ್ತಿದೆ ಎಂಬುದನ್ನು ಅಂಕಿಅಂಶಗಳೊಂದಿಗೆ ವಿವರಿಸಲಾಗಿತ್ತು. ಇನ್ನು ದಾದಾಬಾಯಿ ನವರೋಜಿಯವರು ಅದನ್ನು ಸಂಪತ್ತಿನ ಸೋರಿಕೆ ಸಿದ್ಧಾಂತ ಎಂದು ಕರೆದರು. ಇದಕ್ಕೇನು ಹೆಸರಿಟ್ಟರು ಅಂದ್ರೆ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಎಂದು ಕರೆದರು. ಆಮದನ್ನು ಹೆಚ್ಚಿಸಿ ರಜನ್ನು ಕಡಿಮೆ ಮಾಡಿದ್ರಿಂದ ಪ್ರತಿಕೂಲ ಸಂದಾಯ ಉಂಟಾಗಿ ದೇಶ ಸಂಪತ್ತು ಇಂಗ್ಲೆಂಡ್ಗೆ ಹರಿಯಲು ಕಾರಣವಾಯಿತೆಂದು ಅವರು ಪ್ರತಿಪಾದಿಸಿದರು. ಏನಪ್ಪಾ ಅಂದ್ರೆ ಆಮದು ಹೆಚ್ಚಿಸಿ ರಜುನು ಕಡಿಮೆ ಮಾಡ್ಯಾರ. ಪ್ರತಿಕೂಲವಾಗಿ ಏನಾಗಿದೆ, ದೇಶ ಸಂಪತ್ತು ಇಂಗ್ಲೆಂಡ್ಗೆ ಹೊಂಟಿದೆ. ಆದ ಕಾರಣ ಪ್ರತಿಪಾದಿಸಿದರು. ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡುತ್ತಿದ್ದ ವೇತನ, ನಿವೃತ್ತಿ ವೇತನ ಮತ್ತು ಆಡಳಿತಾತ್ಮಕ ವೆಚ್ಚವನ್ನು ಭಾರತವೇ ಭರಿಸಬೇಕಾದ ಹಿನ್ನೆಲೆಯಲ್ಲಿ ಅಪಾರವಾದ ಸಂಪತ್ತು ಬ್ರಿಟನ್ಗೆ ಪರೋಕ್ಷವಾಗಿ ಹರಿದು ಹೋಗುತ್ತಿತ್ತು. ನೋಡ್ರಿ, ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡುತ್ತಿದ್ದ, ಬ್ರಿಟಿಷ್ ಅಧಿಕಾರಿಗಳಿಗೆ ಏನ್ ಮಾಡಿತ್ತು, ವೇತನ ನೀಡುವುದು, ವೇತನ, ನಿವೃತ್ತಿ ವೇತನ, ಆಡಳಿತಾತ್ಮಕ ವೆಚ್ಚ ಇವೆಲ್ಲ ಭಾರತೀಯರೇ ಭರಿಸಬೇಕಾಗಿತ್ತು. ಹೀಗಾಗಿ ಭಾರತ ಸಂಪತ್ತು ಬ್ರಿಟನ್ನಿಗೆ ಪರೋಕ್ಷವಾಗಿ ಹೋಗ್ತಿತ್ತು ಅಂತ ಎಂಬುದನ್ನು ವಿವರವಾಗಿ ಜನರ ಮುಂದಿಟ್ಟರು ಯಾರು? ದಾದಾಬಾಯಿ ನೌರೋಜಿ. ನಾಲ್ಕನೇ ಪ್ರಶ್ನೆ ಬಂದು, ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿನ ಕ್ರಾಂತಿಕಾರಿಗಳ ಹೋರಾಟದ ವಿಧಾನವನ್ನು ತಿಳಿಸ್ರಿ. ಈ ಕ್ರಾಂತಿಕಾರಿಗಳು ಯಾವ ತರದ ಹೋರಾಟ ಮಾಡಿದ್ರು ಅನ್ನೋದ್ರ ಬಗ್ಗೆ ವಿವರಿಸ್ರಿ ಅಂತ ಹೇಳ್ಯಾರ. ಕ್ರಾಂತಿಕಾರಿಗಳು ಪೂರ್ಣ ಸ್ವಾತಂತ್ರ್ಯದ ಕನಸನ್ನು ಕಂಡಿದರು. ಇವ್ರು ಏನ್ ಮಾಡಿದಾರಪ್ಪ ಅಂದ್ರೆ, ನಾವು ನಮ್ಮ ದೇಶವನ್ನು ಪೂರ್ಣ ಸ್ವತಂತ್ರಗೊಳಿಸ್ಬೇಕಂತ ಕನಸು ಕಂಡಿದರು. ಭಾರತೀಯರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದ ಬ್ರಿಟಿಷರನ್ನು ಹಿಂಸಾತ್ಮಕ ಮಾರ್ಗದಿಂದ ಮಾತ್ರ ಭಾರತದಿಂದ ಓಡಿಸಬಹುದೆಂದು ಅವರು ಬಲವಂತವಾಗಿ ನಂಬಿದರು. ಏನೆಂದ್ರೆ, ನಮ್ಮ ಭಾರತೀಯರ ಮೇಲೆ ನಡೆದಂತ ದಬ್ಬಾಳಿಕೆಯನ್ನ ನಾವು ಹಿಂಸೆಯ ಒಂದು ಮೂಲಕ ಬ್ರಿಟಿಷರನ್ನ ಓಡಿಸಬಹುದು, ದಬ್ಬಾಳಿಕೆಯನ್ನು ನೀಗಿಸಬಹುದು ಅಂತ ಇವರು ಮನೋಭಾವನೆ ಹೊಂದಿದರು. ಇನ್ನು ನಾಲ್ಕನೇ ಪ್ರಶ್ನೆ, ಇವರುಗಳು ಎಂದ್ರೆ ಕ್ರಾಂತಿಕಾರಿಗಳು ಏನಪ್ಪಾ ಅಂದ್ರೆ, ಇವರುಗಳು ರಹಸ್ಯ ಸಂಘಗಳ ಮೂಲಕ ಭಾರತದಲ್ಲಿ ವಿದೇಶಗಳಲ್ಲಿ ತಮ್ಮ ಶಾಖೆಗಳನ್ನು ಸ್ಥಾಪಿಸಿ ಹಣಕಾಸು ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸುವ ಕಾರ್ಯದೊಂದಿಗೆ ಕ್ರಾಂತಿಕಾರಿಗಳು ತರಬೇತಿ ನೀಡಿದರು. ನೋಡ್ರಿ, ಇವ್ರಿಗೆ ಯಾವ ರೀತಿ ತರಬೇತಿ ಅಂದ್ರೆ, ಇವರು ರಹಸ್ಯ ಸಂಘಗಳನ್ನ ಮಾಡಿಕೊಂಡ್ರು, ಅಂದ್ರೆ ಸಂಘಟನೆಗಳ ಸಂಘಗಳು ಮಾಡ್ಕೊಂಡ್ರು. ಮತ್ತೆ ವಿದೇಶಗಳಲ್ಲಿರುವಂತ ತಮ್ಮ ಒಂದು ಶಾಖೆಗಳಿಗೆ ಏನ್ ಮಾಡ್ತಿದ್ರು, ಹಣವನ್ನ ಶಸ್ತ್ರವನ್ನ ಸಂಗ್ರಹಿಸಿದ್ರು ಕ್ರಾಂತಿಗಳು. ಇದೇ ರೀತಿ ತರಬೇತಿ ನೀಡ್ತಿದ್ರು. ತಮ್ಮ ವಿದೇಶಗಳಲ್ಲಿ ತಮ್ಮ ಶಾಖೆಗಳನ್ನು ಸ್ಥಾಪಿಸಿ ಏನ್ ಮಾಡ್ತಿದ್ರು, ಹಣಕಾಸು ಶಸ್ತ್ರಗಳನ್ನ ಸಂಗ್ರಹಿಸುವ ಮೂಲಕ ಏನ್ ಮಾಡ್ತಿರಪ್ಪ ಅಂದ್ರೆ ತರಬೇತಿ ನೀಡ್ತಿದ್ರು. ಇಂಗ್ಲೆಂಡಿನಲ್ಲಿ ಲೋಟಸ್ ಮತ್ತು ಡಾಗ್ ಎನ್ನುವ ಗುಪ್ತ ಸಂಘಟನೆ ಹುಟ್ಟಿತ್ತು. ಏನಂತಾರೆ, ಇಂಗ್ಲೆಂಡ್ನಲ್ಲಿ ಲೋಟಸ್ ಮತ್ತು ಡಾಗ್ ಎಂಬ ಗುಪ್ತ ಸಂಘಟನೆ ಹುಟ್ಟಿಕೊಂಡವು.
ಇನ್ನು ಅದರ ಮೂಲಕ ಅಲ್ಲಿದ್ದ ಅರವಿಂದ್ ಘೋಷ್ ಮತ್ತು ಮುಂತಾದ ಕ್ರಾಂತಿಕಾರಿಗಳು ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಒತ್ತಾಸೆಯನ್ನು ನೀಡಿದರು. ಏನು ಈ ಗುಪ್ತ ಸಂಘಟನೆ ಹುಟ್ಟುದಲ್ಲ, ಲೋಟಸ್ ಮತ್ತು ಡಾಗ್, ಈ ಒಂದು ಸಂಘಟನೆ ಮೂಲಕ ಅಲ್ಲಿ ಅರವಿಂದ್ ಘೋಷ್ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಕ್ರಾಂತಿಕಾರಿಗಳಿಗೆ ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಒತ್ತಾಸೆ ನೀಡಿದರು. ಹಾಗೆ ಅಮೆರಿಕದಲ್ಲಿ ಪ್ರಾರಂಭವಾದ ಗದಾ ಕ್ರಾಂತಿಕಾರಿ ಸಂಘಟನೆಯನ್ನು ಹೆಸರಿಸಬಹುದು. ಹಂಗೆ ಲೋಟಸ್ ಮತ್ತು ಡಾಗ್ ಸಂಘಟನೆ ಹುಟ್ಟಿದವು, ಅದೇ ತರ ಗದಾ ಕ್ರಾಂತಿಕಾರಿ ಒಂದು ಹುಟ್ಟಿಕೊಂಡಿತ್ತು ವಿದೇಶದಲ್ಲಿ, ಅಮೆರಿಕದಲ್ಲಿ. ಹಾಗೆ ಭಾರತದಲ್ಲಿದ್ದ ಅನುಶೀಲನ ಸಮಿತಿ ಮತ್ತು ಅಭಿನವ ಭಾರತ ರಹಸ್ಯ ಸಂಘಟನೆಗಳು ಮುಖ್ಯವಾದವು. ಈ ಒಂದು ಸಂಘಟನೆಗಳು ಹುಟ್ಟಿಕೊಂಡವು. ಯಾಕಂದ್ರೆ ಕ್ರಾಂತಿಕಾರಿಗಳು ಸಂಘಟನೆಗಳು ಮಾಡಿದರು. ಯಾವ್ಯಾವಪ್ಪ ಅಂದ್ರೆ ಅನುಶೀಲನ, ಅಭಿನವ ಭಾರತ ಸಂಘಟನೆಗಳು, ಇವೆಲ್ಲ ಅವರ ಒಂದು ಕ್ರಾಂತಿಕಾರಿಗಳ ಸಂಘಟನೆಯಾಗಿದ್ದವು. ಇವರು ತಮ್ಮ ಗುರಿ ಸಾಧನೆಗಾಗಿ ಬಾಂಬುಗಳು ಮತ್ತು ಬಂದೂಕುಗಳನ್ನು ಪ್ರಯೋಗ ಮಾಡಿದರು. ನಾವು ಬ್ರಿಟಿಷರನ್ನು ಹಿಂಸೆ ಮಾಡೋದ್ರ ಮೂಲಕ ಒದ್ದೋಡಿಸಬಹುದಂತ ತಿಳ್ಕೊಂಡಂತ ಮನೋಭಾವನೆ ಇರುವಂತ ಕ್ರಾಂತಿಕಾರಿಗಳು ಅದಕ್ಕಾಗಿ ಏನ್ ಮಾಡಿದ್ರು, ಬಾಂಬುಗಳು ಮತ್ತು ಬಂದೂಕುಗಳನ್ನ ತಮ್ಮ ಗುರಿ ಸಾಧನೆಯಾಗಿ ಬಳಸಿಕೊಂಡರು. ಸರ್ಕಾರ ಇವರನ್ನು ಹತ್ತಿಕ್ಕಿಸುವ ಸರ್ವ ಪ್ರಯತ್ನವನ್ನು ಮಾಡಿತ್ತು. ಸರ್ಕಾರದವರು ಇವರನ್ನು ಹೇಗಾದರೂ ಮಾಡಿ ದಮನ ಮಾಡ್ಬೇಕಂತೇಳಿ ಸರ್ವ ಪ್ರಯತ್ನ ಮಾಡಿದ್ರು. ಕ್ರಾಂತಿಕಾರಿಗಳನ್ನು ಕೊಲೆ ಸಂಚಿನ ಆರೋಪದ ಮೇಲೆ ಬಂಧಿಸಲಾಯಿತು. ಈ ಕ್ರಾಂತಿಕಾರಿಗಳು ಏನ್ ಮಾಡಿದ್ರು, ಇವರು ಕೊಲೆ ಎಂಬ ಒಂದು ಆರೋಪ ಹೊರಿಸಿ ಅವರನ್ನ ಬಂಧಿಸಲಾಯಿತು. ಈಗ ಸ್ವತಂತ್ರ ಚಳವಳಿಯಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರವನ್ನು ವಿವರಿಸಿ. ಸ್ವತಂತ್ರ ಸಂಗ್ರಾಮದಲ್ಲಿ ಬಾಲಗಂಗಾಧರ ಒಂದು ಪಾತ್ರವೇನಂತ ತಿಳ್ಕೊರಿ. ನೋಡಿ, ತಿಲಕರು ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆನು ಎಂದು ಘೋಷಿಸುವ ಮೂಲಕ ಬಹುಸಂಖ್ಯಾ ಭಾರತೀಯರ ಮನದಾಳದ ಭಾವನೆಯನ್ನು ಹೊರಹಾಕಿದರು. ಇವ್ರೇನ್ ಮಾಡಿದ್ರು, ಸ್ವರಾಜ್ಯವೇ ನನ್ನ ಜನ್ಮ ಸಿದ್ಧ ಹಕ್ಕು ಎಂದು ಹೇಳ್ತಾ ಘೋಷಣೆ ಮಾಡಿದರು. ಈ ಘೋಷಣೆಯಿಂದ ಭಾರತೀಯರ ಮನದಲ್ಲಿರುವಂತ ಮಾತನ್ನ ಹೊರಹಾಕಿದರು. ಇನ್ನ ಪೂರ್ಣ ಸ್ವರಾಜ್ಯ ಪಡೆಯುವುದು ತೀವ್ರವಾದ ಗುರಿಯಾಗಿತ್ತು. ಪೂರ್ಣ ನಮ್ಮ ಭಾರತ ದೇಶವನ್ನು ಪೂರ್ಣ ಸ್ವರಾಜ್ಯವಾಗಿ ಮಾಡಬೇಕು, ಸ್ವತಂತ್ರವಾಗಿ ಮಾಡಬೇಕು ಅನ್ನೋದು ಇವರೊಂದು ಗುರಿಯಾಗಿತ್ತು. ಇವರು ಬಾಲಗಂಗಾಧರ ತಿಲಕರು ಇವರು ಸ್ವಾತಂತ್ರ್ಯ ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸುವ ಪ್ರಯತ್ನ ಮಾಡಿದರು. ಇವ್ರೇನ್ ಮಾಡಿದ್ರು, ಜನಸಾಮಾನ್ಯರನ್ನ ಒಂದು ಸ್ವತಂತ್ರ ಸಂಗ್ರಾಮಕ್ಕೆ ಮಾಡುವಂತೆ ಅವರನ್ನ ಜನರನ್ನ ಸಂಘಟಿಸುವ ಮೂಲಕ ಈ ಒಂದು ಸಂಘಟನೆಗಳ ಸಂಘಟನೆ ಮಾಡ್ತಿದ್ದರು. ಈ ಹಿನ್ನೆಲೆಯಲ್ಲಿ ಧಾರ್ಮಿಕ ಆಚರಣೆ ಮೂಲಕ ಜನರನ್ನು ಸಂಘಟಿಸಿ ಬ್ರಿಟಿಷರ ವಿರೋಧಿ ಹೋರಾಟಕ್ಕೆ ಅವರನ್ನು ಸಜ್ಜುಗೊಳಿಸ್ತಿದ್ದರು. ಅವ್ರೇನ್ ಮಾಡ್ತಿದ್ರು ಅಂದ್ರೆ ಬಾಲಗಂಗಾಧರ ತಿಲಕರು ಜನರನ್ನ ಜನಸಾಮಾನ್ಯರಿಗೆ ಹೋಗಿ ಭೇಟಿಯಾಗಿ ಅವರನ್ನು ಬ್ರಿಟಿಷರ ವಿರುದ್ಧ ಸಜ್ಜುಗೊಳಿಸಿ ಅವ್ರ ಮಾಡ್ತು ಹಬ್ಬಗಳಾಗಿ ಜನರನ್ನ ಕೂಡಿಸಿದ್ರು. ಆ ಜನರಿಗೆ ಕೂಡಿಸಿ ಯುದ್ಧಕ್ಕೆ ಆ ಬ್ರಿಟಿಷರ ವಿರುದ್ಧ ಹೋರಾಡುವಂತೆ ಸಜ್ಜು ಮಾಡ್ತಿದ್ರು. ಉದಾಹರಣೆಗೆ ಗಣೇಶ ಹಬ್ಬ ಆಚರಣೆ ಮಾಡ್ತಿದ್ರು. ಶಿವಾಜಿ, ದುರ್ಗಾ ಮುಂತಾದ ಉತ್ಸವಗಳ ಮೂಲಕ ಜನರನ್ನ ಹೋರಾಟಕ್ಕೆ ಪ್ರೇರೇಪಿಸ್ತಿದ್ರು. ಈ ಒಂದು ಗಣೇಶ ಹಬ್ಬ ಆಗಲಿ, ಶಿವಾಜಿ ಹಬ್ಬ ಜಯಂತಿ ಆಗಲಿ, ದುರ್ಗಾ ಮುಂತಾದ ಉತ್ಸವಗಳಲ್ಲಿ ಜನರನ್ನು, ಸಾಮಾನ್ಯ ಜನರನ್ನು ಕೂಡಿಸಿ ಅವರಿಗೆ ಈ ಬ್ರಿಟಿಷರ ವಿರುದ್ಧ ಹೋರಾಡಲು ಪ್ರೇರೇಪಿಸ್ತಿದ್ರು. ಯಾರು? ಬಾಲಗಂಗಾಧರ ತಿಲಕ. ಇನ್ನ ತಿಲಕರು ಏನ್ ಮಾಡಿದ್ರು ಅಂದ್ರೆ, ತಿಲಕರು ಮರಾಠಿ ಭಾಷೆಯಲ್ಲಿ ಕೇಸರಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಮರಾಠ ಪತ್ರಿಕೆಗಳನ್ನು ಬ್ರಿಟಿಷರ ವಿರುದ್ಧ ಹೋರಾಟಕ್ಕಾಗಿ ಬಳಸಿಕೊಂಡರು. ನೋಡ್ರಿ, ಈ ತಿಲಕರು ಏನ್ ಮಾಡಿದ್ರೆ, ಬಾಲಗಂಗಾಧರ ತಿಲಕರು ಕೇಸರಿ ಎಂಬ ಒಂದು ಮರಾಠಿ ಭಾಷೆಯಲ್ಲಿ ಒಂದು ಪತ್ರಿಕೆ ಹೊರಡಿಸಿದರು ಮತ್ತೆ ಇಂಗ್ಲಿಷ್ ಭಾಷೆಯಲ್ಲಿ ಮರಾಠ ಪತ್ರಿಕೆಗಳನ್ನು ಬ್ರಿಟಿಷ್ ವಿರುದ್ಧ ಹೋರಾಟಕ್ಕಾಗಿ ಬಳಸಿದರು. ಈ ಪತ್ರಿಕೆಗಳ ಮೂಲಕ ಜನಸಾಮಾನ್ಯರ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರೇಪಿಸಿದರು. ಈ ಒಂದು ಪತ್ರಿಕೆ ಒಂದು ಬರೆಯುವುದರ ಮೂಲಕ ಜನರನ್ನ ಸ್ವತಂತ್ರ ಹೋರಾಟಕ್ಕೆ ಹೋರಾಡುವಂತೆ ಪ್ರೇರೇಪಿಸಿದರು. ಕ್ರಾಂತಿಕಾರಿಕ ಬರವಣಿಗೆಗಳನ್ನು ಜನರಲ್ಲಿ ಕೇಳಿಸಿದವು. ಈ ಹಿನ್ನೆಲೆಯಲ್ಲಿ ಬ್ರಿಟಿಷ್ ಸರ್ಕಾರವು ತಿಲಕರನ್ನು ಬಂಧಿಸಿತ್ತು. ಈ ಬಾಲಗಂಗಾಧರ ತಿಲಕರು ಬರೆದಂತ ಒಂದು ಪತ್ರಿಕೆಗಳ ಒಂದು ಏನು ಪತ್ರಿಕೆಗಳಿದ್ದಲ್ಲ, ಆ ಪತ್ರಿಕೆಯಿಂದ ಜನರು ಏನಾದರು ಅವರ ಜನರು ಏನು ಜನರನ್ನು ಕೆಳಿಸಿದರು. ಈ ಹಿನ್ನೆಲೆಯಲ್ಲಿ ಆ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರೆ, ಜನರನ್ನು ಇವ್ರು ಕೆಳಸ್ತಾರ ಅಂತ ಹೇಳಿ ಏನ್ ಮಾಡ್ತು, ಇವರನ್ನು ಬಂಧಿಸಿತ್ತು. ಇನ್ನ ಜೈಲಿನಲ್ಲಿ ಈ ಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡ ತಿಲಕರು ಗೀತ ರಹಸ್ಯ ಗ್ರಂಥವನ್ನು ರಚಿಸುವ ಮೂಲಕ ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತಷ್ಟು ತೀವ್ರತೆ ತಂದುಕೊಟ್ರು. ಇವ್ರೇನ್ ಪೊಲೀಸ್ ಜನರ ಒಂದು ಭಾವನೆ ಕೆರಳಿಸ್ತಾರಲ್ಲ, ಕೆರಳಿಸೋ ಸಲುವಾಗಿ ಏನ್ ಮಾಡಿದ್ರು, ಕೆರಳಿಸ್ತಾರ ಅಂತ ಹೇಳಿ ಬ್ರಿಟಿಷರು ಏನ್ ಮಾಡಿದ್ರು, ಬಾಲಗಂಗಾಧರ ತಿಲಕರನ್ನು ಜೈಲಿನ ಬಂಧಿಸಿದರು. ಜೈಲಲ್ಲಿ ಬಂಧಿಸಿದಾಗ ಅವ್ರು ಏನ್ ಮಾಡಿದ್ರು, ಗೀತ ರಹಸ್ಯ ಎಂಬ ಕೃತಿಯನ್ನು ಬರೆಯುವುದರ ಮೂಲಕ ಸ್ವತಂತ್ರ ಹೋರಾಟರಿಗೆ ಮತ್ತೆ ಪ್ರೇರಣೆ ಉಂಟಾಗುವಂತೆ ಒಂದು ಗ್ರಂಥವನ್ನ ಬರೆದರು. ಆ ಗ್ರಂಥ ಏನಾಯ್ತು, ಇನ್ನಿಷ್ಟು ಸ್ವತಂತ್ರ ಹೋರಾಟಕ್ಕೆ ಪ್ರೇರಣೆ ನೀಡಿತು. ಬಂಗಾಳ ವಿಭಜನೆ ಹಿಂಪಡೆಯಲು ಕಾರಣಗಳೇನು? ಬಂಗಾಳ ವಿಭಜನೆಯನ್ನ ಹಿಂಪಡೆಯಲು ಕಾರಣವೇನು ಅಂತ ಕೇಳ್ತಾರ. ಬ್ರಿಟಿಷರು ಒಡೆದು ಆಳುವ ನೀತಿ ಪ್ರತೀಕವಾಗಿದ್ದ 1905ರ ಬಂಗಾಳ ವಿಭಜನೆಯನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ವಿರೋಧಿಸಿತು. ಬ್ರಿಟಿಷರು ನಮ್ಮಲ್ಲೇ ಅಂದ್ರೆ ಅವ್ರದ್ದು ಒಡೆದಾಳುವ ನೀತಿಯನ್ನು ಹಾಗೆಂದ್ರೆ ಒಡೆದಾಳುವ ನೀತಿ ಆಗಿರೋದ್ರಿಂದ ಅದನ್ನ ರಾಷ್ಟ್ರೀಯ ಕಾಂಗ್ರೆಸ್ ಮಾಡ್ತು, ವಿರೋಧಿಸಿತು. ಹಾಗಾಗಿ ಹಿಂದಕ್ಕೆ ಪಡೆಯಲಾಯಿತು. ಆದರೆ ಬಂಗಾಳಿ ಭಾಷೆಯು ಮುಸ್ಲಿಂ ಮತ್ತು ಹಿಂದೂ ಸಮುದಾಯಗಳನ್ನ ಒಗ್ಗೂಡಿಸುವ ಶಕ್ತಿಯಾಗಿ ಪರಿಣಮಿಸಿತು.
ಆ ಬಂಗಾಳ ಅಂದ್ರೆ ಅಲ್ಲಿರುವಂತ ಹಿಂದೂ ಮತ್ತು ಮುಸ್ಲಿಂ ಸಮುದಾಯದವರು ಎಲ್ಲರಿಗೂ ಭಾಷೆ ಒಂದೇ ಆಗಿತ್ತು, ಅದು ಬಂಗಾಳಿ ಭಾಷೆ. ಆ ಭಾಷೆಯಾಗಿ ಒಂದೇ ಆಗಿರೋದ್ರಿಂದ ಅವರನ್ನು ಒಂದಾಗಿ ಒಗ್ಗೂಡಿಸುವಂತ ಒಂದು ಭಾಷೆಯ ಒಂದು ಸಾಧನ ಇತ್ತು. ಮತ್ತೆ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವೆ ಭಾವೈಕ್ಯತೆಯನ್ನು ಸಾಧಿಸಲು ರಕ್ಷಾಬಂಧನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಏನಂದ್ರೆ ಹಿಂದೂ ಮತ್ತು ಮುಸ್ಲಿಂ ನಾವೆಲ್ಲರೂ ಒಂದು ಅನ್ನುವ ಸಲುವಾಗಿ ಏನ್ ಮಾಡಿದ್ರು, ರಕ್ಷಾಬಂಧನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬಂಗಾಳದ ವಿಭಜನೆ ವಿರುದ್ಧ ದೇಶದಾದ್ಯಂತ ಪ್ರತಿರೋಧಗಳನ್ನು ವ್ಯಕ್ತವಾದವು. ಈ ಬಂಗಾಳ ವಿಭಜನೆ ಆಗೋದ್ರಿಂದ ಭಾರತದಲ್ಲಿ ಬಹಳಷ್ಟು ಪ್ರತಿರೋಧಗಳು, ಏನು ಹೋರಾಟಗಳು ನಡೆದವು ಭಾರತದ ತುಂಬಾ. ಪ್ರತಿರೋಧದ ಒಂದು ಬಗೆಯಾಗಿ ಸ್ವದೇಶಿ ಚಳವಳಿಯನ್ನು ಪ್ರಾರಂಭಿಸಲಾಯಿತು. ಈ ಒಂದು ಪ್ರತಿರೋಧದ ಒಂದು ಸ್ವದೇಶಿ ಚಳವಳಿಯನ್ನೇ ದೇಶದ ಸಲುವಾಗಿ ಸ್ಟಾರ್ಟ್ ಆಯ್ತು. ಇನ್ನು ಇದನ್ನು ದೇಶದಂತ ಕೊಂಡೊಯ್ಯುವುದು ತೀವ್ರವಾದಿಗಳು. ಈ ಒಂದು ಸ್ವದೇಶಿ ಚಳವಳಿ, ದೇಶಕ್ಕಾಗಿ ನಾವು ಸ್ವರಾಜ್ಯವನ್ನು ಪಡಿಬೇಕನ್ನೋ ಒಂದು ಹೋರಾಟ ಇತ್ತಲ್ಲ, ಅದೇನು ದೇಶ ತುಂಬಾ ಹರಡಿತ್ತು. ಇದನ್ನು ತೀವ್ರವಾದಿಗಳು ಎಲ್ಲ ಕಡೆ ಹರಡಿಸಿದರು ಒಂದು ವಿದೇಶಿ ಚಳವಳಿಯನ್ನು. ವಿದೇಶಿ ವಸ್ತುಗಳು ಅದನ್ನು ಪ್ರೋತ್ಸಾಹಿಸುವ ಸಂಸ್ಥೆಗಳನ್ನು ಬಹಿಷ್ಕರಿಸಲು ಸ್ವದೇಶಿ ಆಂದೋಲನಕ್ಕೆ ಕರೆ ನೀಡಿದರು. ವಿದೇಶಿ ವಸ್ತುಗಳನ್ನ ನೀವೇನ್ ಮಾಡ್ರಿ, ಬ್ರಿಟಿಷರ ವಸ್ತುಗಳನ್ನ ನೀವು ತೆಗೆದುಕೊಳ್ಬೇಡ್ರಿ, ಭಾರತೀಯರ ತಯಾರು ಮಾಡಿದಂಥ ವಸ್ತುಗಳನ್ನ ನೀವು ಹೆಚ್ಚು ಉಪಯೋಗಿಸ್ರಿ, ಅದಕ್ಕೆ ಪ್ರೋತ್ಸಾಹ ಮಾಡ್ರಿ. ಭಾರತೀಯಲ್ಲಿ ತಯಾರು ಹುಟ್ಟುವ ಅಂದ್ರೆ ಭಾರತೀಯಲ್ಲಿ ತಯಾರಿಸುವಂತ ವಸ್ತುಗಳನ್ನ, ಸಂಸ್ಥೆಗಳನ್ನ ನೀವು ಪ್ರೋತ್ಸಾಹ ಮಾಡ್ರಿ ಅಂತ ಹೇಳಿದರು. ಸ್ವದೇಶಿ ವಸ್ತುಗಳನ್ನ ಬಳಸುವಂತೆ ಅವರು ಭಾರತೀಯರನ್ನು ಪ್ರೇರೇಪಿಸಿದರು. ಏನಪ್ಪಾ ಅಂದ್ರೆ ಇವರು ಏನ್ ಮಾಡಿದ್ರೆ ಸ್ವದೇಶಿ ವಸ್ತುಗಳನ್ನೇ ಬಳಸಬೇಕು, ಭಾರತೀಯರ ಅಂತ ಬಳಸ್ಬೇಕಂತ ಹೇಳಿದರು. ಇನ್ನು ಭಾರತೀಯರು ತೀವ್ರ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಬಂಗಾಳದ ವಿಭಜನೆಯು 1911ರಲ್ಲಿ ಬ್ರಿಟಿಷ್ ಸರ್ಕಾರ ಹಿಂಪಡಿತು. ಒಂದು ಪ್ರತಿಭಟನೆಗಳ ಒಂದು ತೀವ್ರತೆಯಿಂದ ಏನಾಯ್ತು, 1911ರಲ್ಲಿ ಬ್ರಿಟಿಷ್ ಸರ್ಕಾರ ಏನಂತದು ಹಿಂಪಡಿತು ಬಂಗಾಳದ ವಿಭಜನೆಯನ್ನ.